ಮುರನಾಳ ಶ್ರೀ ಮಳೆರಾಜೇಂದ್ರ ಸ್ವಾಮಿಯ ಕಾರ್ತಿಕೋತ್ಸವ ನಿಮಿತ್ತ ಮುರನಾಳದಲ್ಲಿ ಲಕ್ಷ ದೀಪೋತ್ಸವ ಸಂಭ್ರಮ. ಬಾಗಲಕೋಟೆ ಎಲ್ಲಿ ನೋಡಿದಲ್ಲಿ ದೀಪಗಳ ಸಾಲು ಸಾಲು, ಕತ್ತಲೆಯಲ್ಲಿ ಭಕ್ತಿ ಭಾವದ ಜ್ಞಾನ ಬೆಳಕು, ಲಕ್ಷ ದೀಪೋತ್ಸವದ ಸಂಭ್ರಮ ಮನೆ ಮಾಡಿತ್ತು. ಇಂದು ಕಂಡು ಬಂದಿದ್ದು ಸುಕ್ಷೇತ್ರ ವಸತಿ ಕೇಂದ್ರದಲ್ಲಿ. ಇದೇ ಗುರುವಾರ ಶ್ರೀ ಜಗದ್ಗುರು ಮಳೆರಾಜೇಂದ್ರ ಸ್ವಾಮಿಯ ಕಾರ್ತಿಕೋತ್ಸವ ನಿಮಿತ್ತ ಲಕ್ಷ ದೀಪೋತ್ಸವ ಅದ್ದೂರಿಯಾಗಿ ಜರುಗಿತು. ಮುರ್ನಾಳ್ ಪುನರ್ವಸತಿ ಕೇಂದ್ರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಮಳೆರಾಜೇಂದ್ರ ಸ್ವಾಮಿಯ ಕಾರ್ತಿಕೋತ್ಸವ ನಿಮಿತ್ತ ಶ್ರೀ ಮಳೆರಾಜೇಂದ್ರ ಸ್ವಾಮಿ ಮಠದ ಗರ್ಭಗುಡಿ ಆವರಣದಲ್ಲಿ ಶ್ರೀಮಠ ಪೂಜ್ಯರಾದ ಶ್ರೀ ಮೌನೇಶ್ವರ ಮಹಾಸ್ವಾಮಿಗಳು ಮಹಾಪುರುಷ ಇವರ ನೇತೃತ್ವದಲ್ಲಿ ಲಕ್ಷ ದೀಪೋತ್ಸವ ಹಾಗೂ ಶ್ರೀಮಠದ ಹಿರಿಯ ಪೂಜ್ಯರಾದ ಶ್ರೀ ಮಳೆರಾಜೇಂದ್ರ ಮಹಾಸ್ವಾಮಿಗಳವರ ಗುರುವಂದನ ಹಾಗೂ ತುಲಾಭಾರ ಕಾರ್ಯಕ್ರಮ ಮತ್ತು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಗರಿಷ್ಠ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ವಿಜೃಂಭಣೆಯಿಂದ ಜರುಗಿತು. ಕಮತಗಿ ಕೋಟೆಕಲ್ಲನ ಹೊಳೆ ಹುಚ್ಚೇಶ್ವರ ಸಂಸ್ಥಾನ ಮಠ ಹುಚ್ಚೇಶ್ವರ ಸ್ವಾಮಿಗಳು ಲಕ್ಷ ದೀಪೋತ್ಸವವನ್ನು ಉದ್ಘಾಟಿಸಿ ಮಾತನಾಡಿ, ಜಗದ್ಗುರು ಶ್ರೀ ಮಳೆರಾಜೇಂದ್ರ ಸ್ವಾಮಿ ಮಠವೆಂದರೆ ಈ ಭಾಗದ ರೈತರ ವಿಶ್ವವಿದ್ಯಾಲಯವಿದ್ದಂತೆ. ಮಳೆ ಆಗದಿದೆ ಇದ್ದಾಗ ರೈತರು ಈ ಮಠಕ್ಕೆ ಬಂದು ಮಳೆ ಕೇಳುವ ಪದ್ಧತಿ ಈಗಲೂ ಇದೆ. ಹಳ್ಳಿಗಳಲ್ಲಿ ಶ್ರೀಗಳು ಬಿತ್ತನೆಗೆ ಬೀಜ ನೀಡುವ ಸಂಪ್ರದಾಯ ಚಾಲ್ತಿಯಲ್ಲಿದೆ. ಅನ್ನದಾಸೋಹ, ಜ್ಞಾನದಾಸೋಹ, ಸಂಗೀತ ದಾಸೋಹದ ಮಠವಾಗಿದ್ದು ಜನರಿಗೆ ಒಂದು ಶಕ್ತಿಯಾಗಿದೆ. ಮನದ ಕತ್ತಲೆಯನ್ನ ದೀಪಗಳ ಜ್ಞಾನದ ಬೆಳಕಿನಿಂದ ತೆಗೆದುಹಾಕಿ ಹೊಸ ಬೆಳಕಿನೊಂದಿಗೆ ಹೊಸ ಜೀವನವನ್ನ ಸಾಗಿಸುವುದೇ ಈ ಲಕ್ಷ ದೀಪೋತ್ಸವದ ಉದ್ದೇಶವಾಗಿದೆ ಎಂದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀಮಠ ಹಿರಿಯ ಪೂಜ್ಯರಾದ ಮಳಿಯಪ್ಪಯ್ಯ ಸ್ವಾಮಿಗಳು ಆಶೀರ್ವಚನ ನೀಡಿದ ಅವರು, ಶ್ರೀಮಠದ ತ್ರಿವಳಿ ದಾಸೋಹ ವಿಶ್ವಕ್ಕೆ ಮಾದರಿಯಾಗಿದ್ದು ಸರ್ವಧರ್ಮ ಸಮನ್ವಯ ತತ್ವ ಸಾರಿದ ಈ ಮಠ ಜಲತತ್ವ ಸಿದ್ಧಾಂತವನ್ನ ಪ್ರತಿಪಾದಿಸಿದೆ. ನಿತ್ಯ ಮಠದಲ್ಲಿ ಜಲಕ್ಕೆ ಪೂಜೆ ಸಲ್ಲಿಸುತ್ತಾ ಬಂದಿರುವುದು ವಿಶೇಷ ಎಂದರು. ಅಂಕಲಿ ಮಠ ಶ್ರೀಗಳ ಬಸವರಾಜ ಸ್ವಾಮಿಗಳು, ಗುಳೇದಗುಡ್ಡದ ಕಾಶಿನಾಥ ಮಹಾಸ್ವಾಮಿಗಳು, ಕೊಣ್ಣೂರಿನ ಡಾಕ್ಟರ್ ಶಿವಕುಮಾರ್ ಶಿವಾಚಾರ್ಯ ಸ್ವಾಮಿಗಳು, ಯಾದಗಿರಿ ಏಕದಂಡಗಿ ಮಠದ ಕುಮಾರ ಸ್ವಾಮಿಗಳು, ಗುರುನಾಥ ಸ್ವಾಮಿಗಳು, ಜಗನ್ನಾಥ ಸ್ವಾಮಿಗಳು, ಮೇಘರಾಜ ಸ್ವಾಮಿಗಳು, ಗಂಗಾಧರ ಸ್ವಾಮಿಗಳು, ಹುಬ್ಬಳ್ಳಿಯ ಜ್ಯೋತಿಷ್ಯ ವಿದ್ವಾಂಸರಾದ ಪ್ರಶಾಂತ್ ಕಟ್ಟಿಗುರುಗಳು ಪಾವನ ಸಾನ್ನಿಧ್ಯ ವಹಿಸಿದ್ದರು. ಗಂಗಾಧರ್ ದೊಡ್ಮನಿ, ಮಲ್ಲಿಕಾರ್ಜುನ್ ದೊಡ್ಮನಿ, ಮಲ್ಲಣ್ಣ ಅಪರಾಧಿ, ಸಂಗಮೇಶ್ ದೊಡ್ಮನಿ, ಹುಚ್ಚಪ್ಪ ಶಿರೂರ್, ಶ್ರೀಶೈಲ್ ಬಾಳಿಕಾಯಿ, ಮಂಜು ಬಾರ್ಕೇರ್, ಪ್ರಭು ಬಾಳಿಕಾಯಿ, ಶಿವಣ್ಣ ಬೂದಿಹಾಳ್, ರಂಗಪ್ಪ ರೊಳ್ಳಿ, ಸಿದ್ದಪ್ಪ ಮಚಕಂಡಿ, ಸಿದ್ದಪ್ಪ ಬಂಗಿ, ಅಶೋಕ್ ಪತ್ತಾರ್, ಶೇಖಪ್ಪ ಗಣಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ಗುರುವಂದನ ಹಾಗೂ ತುಲಾಭಾರ. ಶ್ರೀಮಠದ ಹಿರಿಯ ಪೂಜ್ಯರಾದ ಮಳಿಯಪ್ಪಯ್ಯ ಸ್ವಾಮಿಗಳಿಗೆ ತುಲಾಭಾರ ಸೇವೆ ಮಾಡಿ ಅವರಿಗೆ ಗುರುವಂದನೆಯನ್ನ ಸಲ್ಲಿಸಲಾಯಿತು. ನಂತರ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ, ಕನ್ನಡ ಕೋಗಿಲೆ ಹಾಗೂ ಸರಿಗಮ ಖ್ಯಾತಿಯ ಗಾಯಕರಿಂದ ಸಾಂಸ್ಕೃತಿಕ ರಸಮಂಜರಿ ಕಾರ್ಯಕ್ರಮಗಳು ನೆರೆದ ಜನರನ್ನ ರಂಜಿಸಿದವು.